ಓಂ ಶಾಂತಿ. ಮುರಳಿಯ ದಿನಾಂಕ 24/8/2025. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ 30/11/2006. ತಂದೆ ತಿಳಿಸುತ್ತಾರೆ, ಜ್ವಾಲಾಮುಖಿ ತಪಸ್ಸಿನ ಮೂಲಕ ನನ್ನತನದ ಬಾಲವನ್ನು ಸುಟ್ಟು ಬಾಬ್ದಾದಾರವರ ಸಮಾನರಾಗಿರಿ, ಆಗ ಸಮಾಪ್ತಿ ಸಮೀಪ ಬರುವುದು. ಇಂದು ಅಕೂಟ ಅವಿನಾಶಿ ಖಜಾನೆಗಳಿಗೆ ಮಾಲೀಕ ಬಾಪ್ದಾದ ತನ್ನ ನಾಲ್ಕು ಕಡೆಯ ಸಂಪನ್ನ ಮಕ್ಕಳ ಜಮಾದ ಖಾತೆಯನ್ನು ನೋಡುತ್ತಿದ್ದಾರೆ. ಮೂರು ಪ್ರಕಾರದ ಖಾತೆಯನ್ನು ನೋಡುತ್ತಿದ್ದಾರೆ. ಒಂದಾಗಿದೆ ತಮ್ಮ ಪುರುಷಾರ್ಥದ ಮೂಲಕ ಶ್ರೇಷ್ಠ ಪ್ರಾರಬ್ಧದ ಜಮಾದ ಖಾತೆ. ಎರಡನೆಯದಾಗಿದೆ ಸದಾ ಸಂತುಷ್ಟರಾಗಿರುವುದು ಮತ್ತು ಸಂತುಷ್ಟಪಡಿಸುವುದು. ಈ ಸಂತುಷ್ಟತೆಯ ಮೂಲಕ ಆಶೀರ್ವಾದಗಳ ಖಾತೆ. ಮೂರನೆಯದಾಗಿದೆ ಮನಸ್ಸ ವಾಚ ಕರ್ಮಣ ಸಂಬಂಧ ಸಂಪರ್ಕದ ಮೂಲಕ ಬೇಹದ್ದಿನ ನಿಸ್ವಾರ್ಥ ಸೇವೆಯ ಮೂಲಕ ಪುಣ್ಯದ ಖಾತೆ. ತಾವೆಲ್ಲರೂ ಸಹ ತಮ್ಮ ಈ ಮೂರು ಖಾತೆಗಳನ್ನು ಚೆಕ್ ಮಾಡಿಕೊಳ್ಳುತ್ತಿರಬಹುದು. ಈ ಮೂರು ಖಾತೆಗಳು ಎಷ್ಟು ಜಮಾ ಆಗಿದೆ, ಇದೆಯಾ ಅಥವಾ ಇಲ್ಲವಾ? ಅದರ ಗುರುತಾಗಿದೆ ಸದಾ ಸರ್ವರ ಪ್ರತಿ ಸ್ವಯಂ ಪ್ರತಿ ಸಂತುಷ್ಟತಾ ಸ್ವರೂಪ, ಸ್ವಯಂ ಸರ್ವರ ಪ್ರತಿ ಶುಭ ಭಾವನೆ, ಶುಭ ಕಾಮನೆ ಮತ್ತು ಸದಾ ತಮ್ಮನ್ನು ತಾವು ಖುಷಿಯ ಅದೃಷ್ಟವಂತ ಸ್ಥಿತಿಯಲ್ಲಿ ಅನುಭವ ಮಾಡುವುದು. ಅಂದಾಗ ಪರೀಕ್ಷಿಸಿಕೊಳ್ಳಿ, ಎರಡೂ ಖಾತೆಗಳ ಗುರುತುಗಳು ಸ್ವಯಂನಲ್ಲಿ ಅನುಭವವಾಗತ್ತ. ಈ ಸರ್ವ ಖಜಾನೆಗಳನ್ನು ಜಮಾ ಮಾಡಿಕೊಳ್ಳುವ ಬೀಗದ ಕೈಯಾಗಿದೆ ನಿಮಿತ್ತ ಭಾವ, ನಿರ್ಮಾಣ ಭಾವ, ನಿಸ್ವಾರ್ಥ ಭಾವ. ಪರೀಕ್ಷಿಸ್ಕೊಳ್ತಾ ಹೋಗಿ. ಮತ್ತು ಬೀಗದ ಕೈ ನಂಬರ್ ಗೊತ್ತಿದೆ ಅಲ್ವಾ? ಬೀಗದ ಕೈ ನಂಬರ್ ಆಗಿದೆ 3 ಬಿಂದುಗಳು, 3 ಡಾಟ್ಸ್. ಒಂದಾಗಿದೆ ಆತ್ಮ ಬಿಂದು, ಎರಡನೆಯದು ಬಾಬಾ ಬಿಂದು, ಮೂರನೆಯದು ಡ್ರಾಮಾದ ಫುಲ್ ಸ್ಟಾಪ್ ಬಿಂದು. ತಾವೆಲ್ಲರ ಬಳಿ ಬೀಗದ ಕೈ ಇದೆ ಅಲ್ವಾ? ಖಜಾನೆಗಳನ್ನು ತೆಗೆದು ನೋಡ್ತಾ ಇರ್ತೀರಾ ಅಲ್ವಾ? ಈ ಎಲ್ಲ ಖಜಾನೆಗಳ ವೃದ್ಧಿಯ ವಿಧಿಯಾಗಿದೆ ದೃಢತೆ. ದೃಢತೆ ಇದ್ದಾಗ ಯಾವುದೇ ಕಾರ್ಯದಲ್ಲಿ ಈ ಸಂಕಲ್ಪ ಬರುವುದಿಲ್ಲ, ಆಗುತ್ತೋ ಇಲ್ಲವೋ ಎಂದು. ದೃಢತೆಯ ಸ್ಥಿತಿಯಾಗಿದೆ, ಆಗ್ಬಿಟ್ಟಿದೆ, ಆಗಿದೆ, ಆಗಲೇಬೇಕು, ಆಗತ್ತೆ, ಜಮಾ ಆಗುತ್ತೋ ಇಲ್ಲವೋ ಅಲ್ಲ, ಇಂತಹ ಸಂಕಲ್ಪ ಬರಬಾರ್ದು. ಮಾಡ್ತೀವಿ, ಆಗಬೇಕು, ಆ ರೀತಿ ಸಂಕಲ್ಪ ಅಲ್ಲ.
ದೃಢತೆ ಇರುವವರು ನಿಶ್ಚಯ ಬುದ್ಧಿ ಉಳ್ಳವರಾಗಿರುತ್ತಾರೆ, ನಿಶ್ಚಿಂತರಾಗಿರುತ್ತಾರೆ, ನಿಶ್ಚಿತತೆಯ ಅನುಭವ ಮಾಡುತ್ತಾರೆ. ಬಾಬ್ದಾದರವರು ಮೊದಲು ತಿಳಿಸಿದ್ದರು, ಒಂದು ವೇಳೆ ಜಾಸ್ತಿಗಿಂತ ಜಾಸ್ತಿ ಸರ್ವ ಖಜಾನೆಗಳ ಖಾತೆ ಜಮಾ ಮಾಡಿಕೊಳ್ಳಬೇಕಾದರೆ ಮನ್ಮನಾಭವದ ಮಂತ್ರವನ್ನು ಯಂತ್ರ ಮಾಡಿಕೊಳ್ಳಿ. ಅದರಿಂದ ಸದಾ ತಂದೆಯ ಜೊತೆ ಮತ್ತು ಸಮೀಪ ಇರುವ ಅನುಭವ ಸ್ವತಃವಾಗಿ ಆಗುವುದು. ಬಳಿ ಇರುವಂತಹದ್ದು ಮೂರು ರೂಪದಲ್ಲಿ ಸಮೀಪ, ಪಾಸ್ ಅಂದರೆ ಮೂರು ರೂಪದಲ್ಲಿ ಪಾಸ್ ಆಗುವಂಥದ್ದು. ಒಂದು ಪಾಸ್ ಆಗಿದೆ, ತಂದೆಯ ಪಾಸ್ ಇರುವುದು, ಸಮೀಪ ಇರುವುದು. ಎರಡನೆಯದಾಗಿದೆ ಕಳೆದಿರುವುದನ್ನು ಪಾಸ್ ಮಾಡುವುದು. ಇನ್ನು ಮೂರನೆಯದಾಗಿದೆ ಪಾಸ್ ಆಗುವುದು. ಪಾಸ್ ಆಗಲೇಬೇಕಾಗಿದೆ. ಮೂರು ರೂಪದ ಪಾಸ್. ಒಂದು ಪಾಸ್ ಆಗುವುದು ಅಂದರೆ ಅರ್ಥ ಸಮೀಪ ಇರುವುದು. ಎರಡನೆಯ ಪಾಸ್ ಅಂದರೆ ಕಳೆದಿರುವಂತಹದ್ದಕ್ಕೆ ಕಳೆಯುವುದು, ಕಳೆದೋಗಿದೆ ಫುಲ್ ಸ್ಟಾಪ್ ಇಡುವುದು. ಮೂರನೆಯ ಪಾಸ್, ಮೂರನೆಯದು ಪಾಸ್ ವಿತ್ ಆನರ್ ಆಗುವುದು. ಒಂದು ವೇಳೆ ಮೂರೂ ಪಾಸ್ ಇತ್ತು ಅಂತ ಅಂದರೆ ತಾವೆಲ್ಲರೂ ರಾಜ್ಯ ಅಧಿಕಾರಿಗಳಾಗುವ ಫುಲ್ ಪಾಸ್ ಆಗ್ತೀರಾ. ರಾಜ್ಯ ಅಧಿಕಾರಿಗಳಾಗಲಿಕ್ಕೆ ಅಂದಾಗ ಪೂರ್ತಿ ಪಾಸ್ ಪಡ್ಕೊಂಡಿದ್ದೀರಾ ಅಥವಾ ಪಡ್ಕೊಳ್ಬೇಕಾ? ಫುಲ್ ಪಾಸ್ ತಗೊಂಡಿದ್ದೀರಾ, ತಗೊಳ್ಬೇಕಾ? ಯಾರು ಫುಲ್ ಪಾಸನ್ನು ಪಡೆದಿದ್ದೀರಾ ಅವರು ಕೈ ಮೇಲ್ ಮಾಡಿ, ತೆಗೆದುಕೊಳ್ಳಬೇಕಾಗಿಲ್ಲ. ತೆಗೆದುಕೊಂಡು ಬಿಟ್ಟಿದ್ದೀರಾ? ಮೊದಲು ಲೈನಲ್ಲಿರುವಂತಹವರು ಕೈ ಎತ್ತುತ್ತಾ ಇಲ್ಲ. ತಗೊಳ್ಬೇಕಾ ತಾವು? ಯೋಚನೆ ಮಾಡ್ತಾ ಇದ್ದೀರಾ? ಈಗ ಸಂಪೂರ್ಣರಾಗಿಲ್ಲ, ಆದ್ದರಿಂದ. ಆದರೆ ನಿಶ್ಚಯ ಬುದ್ಧಿ ವಿಜಯಿಗಳು ಇದ್ದೇ ಇದ್ದೀರಾ ಅಥವಾ ಆಗಬೇಕಾ? ಈಗಂತೂ ಸಮಯದ ಕರೆ, ಭಕ್ತರ ಕರೆ, ತಮ್ಮ ಮನಸ್ಸಿನ ಕೂಗು ಏನು ಬರ್ತಾ ಇದೆ? ಈಗೀಗ ಸಂಪನ್ನ ಮತ್ತು ಸಮಾನರು ಆಗಲೇಬೇಕು. ಅಥವಾ ಈ ರೀತಿ ಯೋಚಿಸ್ತೀರಾ, ಆಗ್ತೀವಿ, ಯೋಚಿಸ್ತೀವಿ, ಮಾಡ್ತೀವಿ ಎಂದು. ಈಗ ಸಮಯಾನುಸಾರವಾಗಿ ಪ್ರತಿ ಸಮಯ ಎವರಡಿಯ ಪಾಠ ಪಕ್ಕಾ ಇರಲೇಬೇಕು. ಯಾವಾಗ ನನ್ನ ಬಾಬಾ ಎಂದು ಹೇಳಿದ್ದೀರಾ, ನನ್ನ ಬಾಬಾ, ಪ್ರೀತಿಯ ಬಾಬಾ, ಮಧುರ ಬಾಬಾ ಎಂದು ಒಪ್ಪಿಕೊಂಡಿದ್ದೀರಾ ಅಂದಾಗ ಯಾರು ಪ್ರಿಯವಾಗಿರ್ತಾರೆ ಅವರ ಸಮಾನರಾಗುವುದು ಕಷ್ಟ ಆಗುವುದಿಲ್ಲ. ಬಾಬ್ದಾದರವರು ನೋಡಿದರೆ ಸಮಯ ಪ್ರತಿ ಸಮಯ ಸಮಾನರಾಗುವುದರಲ್ಲಿ ಏನು ವಿಘ್ನ ಬರತ್ತೆ, ಆ ವಿಘ್ನದ್ದು ಎಲ್ಲರ ಬಳಿ ಪ್ರಸಿದ್ಧ ಶಬ್ದ ಇದೆ, ಎಲ್ಲರಿಗೂ ಗೊತ್ತು, ಅನುಭವಿಗಳು ಆಗಿದ್ದೀರಾ. ಅದಾಗಿದೆ ನಾನು ಮತ್ತು ನನ್ನತನ.
ತಂದೆಯ ಸಮಾನರಾಗುವುದರಲ್ಲಿ ವಿಘ್ನ ಮಾಡುವಂತಹ ಶಬ್ದವಾಗಿದೆ ಅಥವಾ ವಿಘ್ನವಾಗುವಂಥದ್ದು ನಾನು ಮತ್ತು ನನ್ನತನ. ಆದ್ದರಿಂದ ಬಾಪ್ದಾದ ಮೊದಲೇ ಹೇಳಿದ್ದಾರೆ, ಯಾವಾಗ ನಾನು ಎಂಬ ಶಬ್ದ ಹೇಳುತ್ತೀರ ಕೇವಲ ನಾನು ಎಂದು ಹೇಳಬೇಡಿ, ನಾನು ಆತ್ಮನಾಗಿದ್ದೇನೆ, ಜೋಡಣೆಯ ಶಬ್ದಗಳನ್ನು ಹೇಳಿರಿ. ಅಂದಾಗ ನಾನು ಕೆಲವೊಮ್ಮೆ ಅಭಿಮಾನವನ್ನು ತೆಗೆದುಕೊಂಡು ಬರತ್ತೆ, ದೇಹಾಭಿಮಾನವಿರುವ ನಾನು, ಆತ್ಮ ಆಗಿರುವ ನಾನು ಅಲ್ಲ. ಕೆಲವೊಮ್ಮೆ ಅಭಿಮಾನ ತರತ್ತೆ, ಕೆಲವೊಮ್ಮೆ ಅಪಮಾನವನ್ನು ತರತ್ತೆ, ಕೆಲವೊಮ್ಮೆ ದಿಲ್ಶಿಕಸ್ತನ್ನಾಗಿ ಮಾಡುತ್ತೆ. ಆದ್ದರಿಂದ ಈ ದೇಹಾಭಿಮಾನದ ನನ್ನತನವನ್ನು ಸ್ವಪ್ನದಲ್ಲಿಯೂ ಸಹ ಬರಲು ಬಿಡಬೇಡಿ. ಬಾಪ್ದಾದ ನೋಡುತ್ತಿದ್ದಾರೆ, ಸ್ನೇಹದ ಸಬ್ಜೆಕ್ಟಲ್ಲಿ ಮೆಜಾರಿಟಿ ಪಾಸ್ ಆಗಿದ್ದೀರಾ. ತಮ್ಮೆಲ್ಲರನ್ನ ಇಲ್ಲಿ ಯಾರು ಕರೆ ತಂದರು? ಬಲೆ ಫ್ಲೈಟಲ್ಲಿ ಬಂದಿರಬಹುದು, ಟ್ರೈನಲ್ಲಿ ಬಂದಿರಬಹುದು, ಬಸ್ಸಲ್ಲಿ ಬಂದಿರಬಹುದು, ಆದರೆ ವಾಸ್ತವದಲ್ಲಿ ಬಾಬ್ದಾದರವರ ಸ್ನೇಹದ ವಿಮಾನದಲ್ಲಿ ಬಂದು ಎಲ್ಲರೂ ಇಲ್ಲಿ ತಲುಪಿದ್ದೀರಾ. ಅಂದಾಗ ಹೇಗೆ ಸ್ನೇಹದ ಸಬ್ಜೆಕ್ಟಲ್ಲಿ ಪಾಸ್ ಆಗಿದ್ದೀರಾ? ಈಗ ಚಮತ್ಕಾರ ಮಾಡಿರಿ, ಸಮಾನರಾಗುವ ವಿಷಯದಲ್ಲಿಯೂ ಸಹ ಪಾಸ್ವಿತಾನರಾಗಿ ತೋರಿಸಿರಿ. ಇಷ್ಟನಾ? ಸಮಾನರಾಗುವುದು ಇಷ್ಟನಾ? ಇಷ್ಟ. ಆದರೆ ಆಗುವುದರಲ್ಲಿ ಸ್ವಲ್ಪ ಕಷ್ಟ ಆಗತ್ತೆ. ಸಮಾನರಾದಾಗ ಸಮಾಪ್ತಿ ಸನ್ಮುಖದಲ್ಲಿ ಬರುವುದು. ಆದರೆ ಕೆಲವೊಮ್ಮೆ ಏನು ಮನಸ್ಸಿನಲ್ಲಿ ಪ್ರತಿಜ್ಞೆ ಮಾಡ್ತೀರಾ ಆಗಲೇಬೇಕೆಂದು, ಪ್ರತಿಜ್ಞೆ ಬಲಹೀನ ಆಗತ್ತೆ, ಪರೀಕ್ಷೆ ಶಕ್ತಿಶಾಲಿ ಆಗತ್ತೆ. ಎಲ್ಲರೂ ಬಯಸುತ್ತೀರಾ, ಆದರೆ ಬಯಸುವುದು ಒಂದಾಗಿರತ್ತೆ, ಪ್ರಾಕ್ಟಿಕಲ್ ಮತ್ತೊಂದಾಗತ್ತೆ. ಏಕೆಂದರೆ ಪ್ರತಿಜ್ಞೆ ಮಾಡುತ್ತೀರಾ, ಆದರೆ ದೃಢತೆಯ ಕಡಿಮೆಯಾಗುವುದು, ಸಮಾನತೆ ದೂರವಾಗುವುದು, ಸಮಸ್ಯೆ ಪ್ರಬಲವಾಗುವುದು. ಅಂದಾಗ ಈಗ ಏನು ಮಾಡಬೇಕು, ಏನು ಮಾಡ್ತೀರಾ ಕೇಳ್ತಾರೆ ಬಾಬಾ. ಬಾಬ್ದಾದರವರಿಗೆ ಒಂದು ಮಾತಿನ ಮೇಲೆ ಬಹಳ ನಗು ಬರ್ತಾ ಇದೆ. ಯಾವ ಮಾತು? ಇರೋದು ತಾವೆಲ್ಲರೂ ಮಹಾವೀರರು, ಆದರೆ ಹೇಗೆ ಶಾಸ್ತ್ರಗಳಲ್ಲಿ ಹನುಮಂತನಿಗೆ ಮಹಾವೀರ ಎಂದು ಹೇಳ್ತಾರೆ, ಆದರೆ ಬಾಲವನ್ನು ತೋರಿಸುತ್ತಾರೆ. ಈ ಬಾಲವನ್ನು ತೋರಿಸಿರುವಂಥದ್ದು ನನ್ನತನದ ಬಾಲ. ಎಲ್ಲಿವರೆಗೆ ಮಹಾವೀರರು ಈ ಬಾಲವನ್ನು, ತೋಕೆಯನ್ನು ಸುಡುವುದಿಲ್ಲ ಅಂದಾಗ ಲಂಕೆ ಅಂದರೆ ಹಳೆಯ ಪ್ರಪಂಚದ ಸಮಾಪ್ತಿ ಆಗುವುದಿಲ್ಲ. ಎಲ್ಲಿಯವರೆಗೆ ನನ್ನತನದ ಬಾಲವನ್ನು, ತೋಕೆಯನ್ನು ಸುಡುವುದಿಲ್ಲ, ಅಲ್ಲಿಯವರೆಗೆ ಈ ಲಂಕೆ ಅಥವಾ ಈ ಹಳೆಯ ಪ್ರಪಂಚದ ಸಮಾಪ್ತಿ ಆಗುವುದಿಲ್ಲ. ಅಂದಾಗ ಈಗ ಈ ನಾನು ಎಂಬ ಬಾಲವನ್ನು ಸುಡಿ, ಆಗ ಸಮಾಪ್ತಿ ಸಮೀಪ ಬರುವುದು. ಸುಡಲು ಜ್ವಾಲಾಮುಖಿ ತಪಸ್ಸು ಬೇಕು. ಸಾಧಾರಣ ನೆನಪು ಅಲ್ಲ, ಜ್ವಾಲಾಮುಖಿ ತಪಸ್ಸು ಬೇಕು. ಜ್ವಾಲಾಮುಖಿ ನೆನಪಿನ ಅವಶ್ಯಕತೆ ಇದೆ. ಆದ್ದರಿಂದ ಜ್ವಾಲಾದೇವಿಯ ಸ್ಮಾರಕವಿದೆ. ಶಕ್ತಿಶಾಲಿ ನೆನಪು. ಕೇಳಿದ್ರಲ್ವ ಏನು ಮಾಡಬೇಕು? ಈಗ ಇದನ್ನು ಮನಸ್ಸಿನಲ್ಲಿ ಗೂಂಗನ್ನು ತಂದುಕೊಳ್ಳಬೇಕು, ಗೂಂಗಿರಬೇಕು, ಸಮಾನರಾಗಲೇಬೇಕು, ಸಮಾಪ್ತಿಯನ್ನು ಸಮೀಪ ತರಲೇಬೇಕು. ತಾವು ಹೇಳ್ತೀರಾ ಸಂಗಮ ಯುಗವಂತೂ ಬಹಳ ಚೆನ್ನಾಗಿದೆ ಅಲ್ವಾ, ಅಂದಾಗ ಸಮಾಪ್ತಿ ಏಕಾಗಬೇಕು ಹೇಳ್ತೀರಾ ಅಲ್ವಾ? ಆದರೆ ತಾವು ತಂದೆಯ ಸಮಾನ ದಯಾಳು, ಕೃಪಾಳು, ದಯಾಹೃದಯಿ ಆತ್ಮರಾಗಿದ್ದೀರಾ. ಅಂದಾಗ ಇಂದಿನ ದುಃಖಿ ಆತ್ಮರು ಭಕ್ತ ಆತ್ಮರ ಮೇಲೆ ಏ ದಯಾಹೃದಯಿ ಆತ್ಮರೇ ದಯೆ ತೋರಿಸಿರಿ, ಮರ್ಸಿಫುಲ್ ಆಗಿರಿ, ಕೃಪಾಳುಗಳಾಗಿರಿ. ದುಃಖ ಹೆಚ್ಚುತ್ತಿದೆ, ದುಃಖಿಗಳ ಮೇಲೆ ದಯೆ ತೋರಿಸಿ, ಅವರನ್ನು ಮುಕ್ತಿಧಾಮದಲ್ಲಿ ಕಳುಹಿಸಿರಿ. ಕೇವಲ ಮಾತಿನ ಸೇವೆ ಮಾಡಬೇಡಿ. ಈಗ ಅವಶ್ಯಕತೆ ಇದೆ ಮನಸ್ಸು ಮತ್ತು ಮಾತಿನ ಸೇವೆ, ಮನಸ್ಸು ಮತ್ತು ಶಬ್ದಗಳು, ವಾಣಿಯ ಸೇವೆ ಜೊತೆ ಜೊತೆಯಲ್ಲಿ ನಡೆಯಬೇಕು. ಒಂದೇ ಸಮಯದಲ್ಲಿ ಎರಡೂ ಸೇವೆ ಜೊತೆ ಜೊತೆಯಲ್ಲಿ ಆಗಬೇಕು. ಕೇವಲ ಅವಕಾಶ ಸಿಕ್ಕಿದರೆ ಸೇವೆ ಮಾಡುತ್ತೇವೆ ಎಂದು ಯೋಚಿಸಬೇಡಿ. ನಡೆಯುತ್ತಾ ತಿರುಗಾಡುತ್ತಾ ತಮ್ಮ ಮುಖ ಮತ್ತು ನಡತೆಯ ಮೂಲಕ ತಂದೆಯ ಪರಿಚಯವನ್ನು ಕೊಡುತ್ತಾ ಇರಿ. ನಿಮ್ಮ ಮುಖ ತಂದೆಯ ಪರಿಚಯ ಕೊಡಬೇಕು, ನಿಮ್ಮ ನಡತೆ ತಂದೆಯನ್ನು ಪ್ರತ್ಯಕ್ಷ ಮಾಡಬೇಕು. ಅಂದಾಗ ಈ ರೀತಿ ಸದಾ ಸೇವಾದಾರಿ ಭವ, ಬಾಬಾ ವರದಾನ ಕೊಡ್ತಿದ್ದಾರೆ. ಈ ರೀತಿ ಸದಾ ಸೇವಾದಾರಿಗಳಾಗಿರಿ. ಒಳ್ಳೆಯದು. ಬಾಬ್ದಾದರವರ ಸನ್ಮುಖದಲ್ಲಿ ಸ್ಥೂಲದಲ್ಲಂತೂ ತಾವೆಲ್ಲರೂ ಕುಳಿತಿದ್ದೀರಾ, ಆದರೆ ಸೂಕ್ಷ್ಮ ಸ್ವರೂಪದಿಂದ ನಾಲ್ಕೂ ಕಡೆಯ ಮಕ್ಕಳು ತಂದೆಯ ಹೃದಯದಲ್ಲಿದ್ದಾರೆ, ನೋಡ್ತಾ ಇದ್ದಾರೆ, ಕೇಳುತ್ತಾ ಇದ್ದಾರೆ ಎಲ್ಲ ಮಕ್ಕಳು. ದೇಶ ವಿದೇಶದ ಅನೇಕ ಮಕ್ಕಳು ಇಮೇಲ್ಸ್ ಮೂಲಕ, ಪತ್ರಗಳ ಮೂಲಕ, ಸಂದೇಶಗಳ ಮೂಲಕ ನೆನಪು ಪ್ರೀತಿಯನ್ನು ಕಳುಹಿಸಿದ್ದೀರಾ. ಎಲ್ಲರ ಹೆಸರು ಸಹಿತವಾಗಿ ಬಾಬ್ದಾದರವರಿಗೆ ನೆನಪು ಸಿಕ್ಕಿದೆ. ಮತ್ತು ಬಾಬ್ದಾದರವರು ಹೃದಯದಲ್ಲಿಯೇ ಎಲ್ಲ ಮಕ್ಕಳನ್ನು ಸನ್ಮುಖದಲ್ಲಿ ನೋಡುತ್ತಾ ಹಾಡನ್ನು ಹಾಡುತ್ತಿದ್ದಾರೆ. ವಾಹ ಮಕ್ಕಳೇ ವಾಹ. ಪ್ರತಿಯೊಬ್ಬ ಮಗುವಿಗೂ ಈ ಸಮಯದಲ್ಲಿ ಇಮರ್ಜ್ ರೂಪದಲ್ಲಿ ನೆನಪಿದೆ. ಪ್ರತಿಯೊಬ್ಬ ಮಗುವಿನ ನೆನಪು ಬಾಬರವರಿಗೆ ಇಮರ್ಜ್ ರೂಪದಲ್ಲಿ ಇದೆ.
ಎಲ್ಲರೂ ಸಂದೇಶಿಯರಿಗೆ ಬೇರೆ ಬೇರೆ ಹೇಳ್ತಾರೆ, ಇವ್ರ ನೆನಪು ಕಳಿಸಿದ್ರು, ಇವ್ರ ನೆನಪು ಕಳಿಸಿದ್ರು ಅಂತ. ಬಾಬಾ ಹೇಳ್ತಾರೆ, ಬಾಬನ ಬಳಿ ಅಂತೂ ಯಾವಾಗ ನೀವು ಸಂಕಲ್ಪ ಮಾಡ್ತೀರಾ ಸಾಧನಗಳ ಮೂಲಕ ನಂತರ ತಲುಪುತ್ತೆ. ಆದರೆ ಸ್ನೇಹದ ಸಂಕಲ್ಪ ಸಾಧನಗಳಿಗಿಂತಲೂ ಮೊದಲೇ ತಲುಪುತ್ತೆ, ಸರಿಯಲ್ವಾ? ಅನೇಕರಿಗೆ ನೆನಪು ಸಿಕ್ಕಿದೆ ಅಲ್ವಾ? ಒಳ್ಳೆಯದು, ಒಳ್ಳೆಯದು. ಮೊದಲು ಕೈ ಎತ್ತಿ, ಯಾರು ಮೊದಲ ಬಾರಿ ಬಂದಿದ್ದೀರಾ ಅವರು ಕೈ ಎತ್ತಿ. ಈ ಸೇವೆಯಲ್ಲಿಯೂ ಮೊದಲ ಬಾರಿ ಬಂದಿದ್ದೀರಾ? ಒಳ್ಳೆಯದು. ಬಾಪ್ದಾದ ಹೇಳ್ತಾರೆ, ಬಲೆ ಆಗಮಿಸಿರಿ, ನೀವು ಬರುವಂತಹ ಸಂದರ್ಭ ಇದು, ಒಳ್ಳೆಯದು. ಸೀಸನ್ ಇದು, ನೀವೆಲ್ಲರೂ ಬರುವ ಸೀಸನ್ ಇದು, ಒಳ್ಳೆಯದು ಅಂತಾರೆ ಬಾಬಾ. ಇಂದೋರ್ ಝೋನಿನ ಎಲ್ಲ ಸಹೋದರ ಸಹೋದರಿಯರ ಜೊತೆ ಮಾತಾಡ್ತಾ ಬಾಬಾ ಹೇಳ್ತಾರೆ, ಎಲ್ಲರ ಕೈಯಲ್ಲಿ ಮೇರಾ ಬಾಬಾ ಎಂಬ ಹೃದಯದ ಶೇಪಲ್ಲಿ ಸಿಂಬಲ್ ಇತ್ತು. ಅದಕ್ಕೆ ಹೇಳ್ತಾರೆ ಬಾಬಾ, ಕೈಯಂತೂ ತುಂಬ ಚೆನ್ನಾಗಿ ಅಲುಗಾಡಿಸ್ತಾ ಇದ್ದೀರಾ, ಆದರೆ ಹೃದಯವನ್ನು ಅಲುಗಾಡಿಸಬೇಕು. ಕೇವಲ ಸದಾ ನೆನಪಿಟ್ಟುಕೊಳ್ಳಬೇಕು, ಮರಿಬಾರ್ದು, ನನ್ನ ಬಾಬಾ ಎಂಬುದನ್ನು ಮರೆಯಬಾರದು. ಒಳ್ಳೆಯ ಚಾನ್ಸ್ ತಗೊಂಡಿದ್ದೀರಾ. ಬಾಪ್ದಾದ ಸದಾ ಹೇಳುತ್ತಾರೆ, ಧೈರ್ಯ ಇಟ್ಟುಕೊಳ್ಳುವವರಿಗೆ ಬಾಪ್ದಾದ ಪದಮ ಗುಣದಷ್ಟು ಸಹಯೋಗ ಕೊಡುತ್ತಾರೆ. ಸಾಹಸ ಇಟ್ಟಿದ್ದೀರಾ ಅಲ್ವಾ? ಒಳ್ಳೇದು ಮಾಡಿದ್ರಿ. ಇಂದೋರ್ ಝೋನು ಒಳ್ಳೆಯದು. ಇಂದೋರ್ ಝೋನ್ ಸಾಕಾರ ಬಾಬರವರ ಲಾಸ್ಟ್ ಸ್ಮೃತಿಯ ಸ್ಥಾನವಾಗಿದೆ. ಒಳ್ಳೆಯದು. ಎಲ್ಲರೂ ಬಹಳ ಖುಷಿ ಪಡ್ತಾ ಇದ್ದೀರಾ ಅಲ್ವಾ? ಗೋಲ್ಡನ್ ಲಾಟರಿ ಸಿಕ್ಕಿದೆ. ಝೋನ್ ಸೇವೆ ಸಿಗುವುದರಿಂದ ಎಲ್ಲ ಸೇವಾದಾರಿಗಳಿಗೆ ಚುಟ್ಟಿ ಸಿಕ್ಬಿಡತ್ತೆ. ಹೇಗೆ ಸಂಖ್ಯೆಯಲ್ಲಿ ಸಿಗತ್ತೆ ಅಷ್ಟೇ ಬರಬೇಕು ಅಂತ. ಈಗ ನೋಡಿ ಎಷ್ಟೊಂದು ಜನ ಬಂದಿದ್ದೀರಾ. ಈ ಝೋನ್ನವ್ರು ಇಷ್ಟೇ ಬರಬೇಕು ಅಂತ ಸಂಖ್ಯೆ ಇರುತ್ತಲ್ವ? ಆದರೆ ಸೇವಾದಾರಿ ಟರ್ನಲ್ಲಿ ಹೋದಾಗ ಸೊ ಆ ಸೇವೆ ಸಿಕ್ಕಿರುವಂತಹವರೆಲ್ಲರೂ ಹೋಗಬಹುದು, ಆ ಝೋನ್ನವರೆಲ್ಲರೂ ಹೋಗಬಹುದು. ಎಷ್ಟೊಂದು ಜನ ಬಂದಿದ್ದೀರಾ. ಇದು ಕೂಡ ಝೋನ್ ಝೋನ್ಗೆ ಪ್ರತಿಯೊಂದು ಝೋನ್ನವರಿಗೂ ಒಳ್ಳೆ ಅವಕಾಶ ಇದೆ ಅಲ್ವಾ? ಎಷ್ಟಾದರೂ ಕರ್ಕೊಂಡು ಬರಬಹುದು, ಎಷ್ಟು ಜನ ಬೇಕಾದರೂ ಸೇವಾದಾರಿ ಗ್ರೂಪಲ್ಲಿ ಬರಬಹುದು ಅಂತಾರೆ ಬಾಬರವರು. ಅಂದಾಗ ತಾವೆಲ್ಲರೂ ಸ್ವಲ್ಪ ಸಮಯದಲ್ಲಿ ಪುಣ್ಯದ ಖಾತೆ ಎಷ್ಟು ಜಾಸ್ತಿ ಒಟ್ಟುಗೂಡಿಸ್ಕೊಂಡ್ಬಿಡ್ತೀರಾ. ಮಧುಬನದಲ್ಲಿದ್ದು ಸೇವೆ ಮಾಡಿ ಸ್ವಲ್ಪ ಸಮಯದಲ್ಲಿ ಎಷ್ಟು ಜಮಾ ಮಾಡ್ಕೊಂಡ್ಬಿಡ್ತೀರಾ. ಯಜ್ಞ ಸೇವೆಯನ್ನು ಹೃದಯದಿಂದ ಮಾಡುವುದು ಅಂದರೆ ಅರ್ಥ ತಮ್ಮ ಪುಣ್ಯದ ಖಾತೆಯನ್ನು ತೀವ್ರಗತಿಯಿಂದ ಹೆಚ್ಚಿಸಿಕೊಳ್ಳುವುದು. ಏಕೆಂದರೆ ಸಂಕಲ್ಪ, ಸಮಯ ಮತ್ತು ಶರೀರ ಮೂರನ್ನೂ ಸಫಲ ಮಾಡಿಕೊಳ್ಳುತ್ತೀರಾ. ಸಂಕಲ್ಪವು ನಡೆಯುತ್ತೆ ಅಂದಾಗ ಯಜ್ಞ ಸೇವೆಯ ಸಂಕಲ್ಪವೇ ನಡೆಯುತ್ತೆ. ಸಮಯವನ್ನು ಸಹ ಯಜ್ಞ ಸೇವೆಯಲ್ಲಿಯೇ ಕಳೆಯುತ್ತೀರಾ ಮತ್ತು ಶರೀರವನ್ನು ಯಜ್ಞ ಸೇವೆಯಲ್ಲಿ ಅರ್ಪಣೆ ಮಾಡುತ್ತೀರಾ. ಅಂದಾಗ ಸೇವೆ ಆಯ್ತಾ, ಮೇವ ಆಯ್ತಾ? ಪಡ್ಕೊಂಡ್ರ ಅಥವಾ ಸೇವೆ ಮಾಡಿದ್ರ? ಪ್ರತ್ಯಕ್ಷ ಫಲ ಯಜ್ಞ ಸೇವೆ ಮಾಡ್ತಾ ಯಾರ ಬಳಿ ಆದರೂ ಯಾವುದೇ ಸಂಕಲ್ಪ ಬರುತ್ತಾ? ವ್ಯರ್ಥ ಸಂಕಲ್ಪ ಬರಲ್ಲ, ಖುಷಿ ಇರುತ್ತೆ. ಇದು ಪ್ರತ್ಯಕ್ಷ ಫಲ. ಬಂತ ಯಾರ ಹತ್ರ ಆದರೂ ವ್ಯರ್ಥ ಸಂಕಲ್ಪಗಳು ಬಂತ ಖುಷಿಯಾಗಿದ್ರಿ ಮತ್ತು ಖುಷಿ ಹಂಚಿದ್ರಿ ಅಂದಾಗ ಏನು ಇಲ್ಲಿ ಗೋಲ್ಡನ್ ಅನುಭವ ಮಾಡ್ತೀರಾ? ಈ ಅನುಭವವನ್ನು ಮನೆಗೆ ಹೋದ ಮೇಲೆ, ಪರಿವಾರದಲ್ಲಿ ಹೋದ ಮೇಲೆ, ಕರ್ಮಕ್ಷೇತ್ರದಲ್ಲಿ ಹೋದ ಮೇಲೆಯೂ ಕೂಡ ಇಮರ್ಜ್ ಮಾಡಿಕೊಂಡು ವೃದ್ಧಿ ಮಾಡಿಕೊಳ್ಳುತ್ತಾ ಇರಬೇಕು. ಎಂದಿಗೂ ಯಾವುದೇ ಮಾಯೆಯ ಸಂಕಲ್ಪ ಬಂದರೂ ಸಹ ಮನಸ್ಸಿನ ವಿಮಾನದಿಂದ ಶಾಂತಿವನದಲ್ಲಿ ತಲುಪಿರಿ. ಮನಸ್ಸಿನ ವಿಮಾನ ಇದೆ ಅಲ್ವಾ? ಎಲ್ಲರ ಬಳಿ ಮನಸ್ಸಿನ ವಿಮಾನ ಇದೆ ಅಲ್ವಾ? ಬಾಬ್ದಾದರವರು ಪ್ರತಿಯೊಬ್ಬ ಬ್ರಾಹ್ಮಣನಿಗೂ ಜನ್ಮದ ಉಡುಗೊರೆಯಾಗಿ ಶ್ರೇಷ್ಠ ಮನಸ್ಸಿನ ವಿಮಾನವನ್ನು ಕೊಟ್ಟಿದ್ದಾರೆ. ಈ ವಿಮಾನದಲ್ಲಿ ಜಾಸ್ತಿ ಪರಿಶ್ರಮ ಪಡಬೇಕಾಗಿಲ್ಲ. ಸ್ಟಾರ್ಟ್ ಮಾಡಿದ್ರಿ ನನ್ನ ಬಾಬಾ ಎಂದು ಅಷ್ಟೆ ಬರುತ್ತೆ ಅಲ್ವಾ ನಡೆಸಲಿಕ್ಕೆ ಈ ವಿಮಾನವನ್ನು ಅಂದಾಗ ಯಾವಾಗ ಯಾರೇ ಮಧುಬನದಲ್ಲಿ ತಲುಪು ಬಿಡಬಹುದು. ಯಾವಾಗ ನನ್ನ ಬಾಬಾ ಎಂದು ಹೃದಯದಿಂದ ಹೇಳುತ್ತೀರಾ, ವಿಮಾನ ಸ್ಟಾರ್ಟ್ ಆಗುತ್ತೆ, ಮನಸ್ಸಿನ ವಿಮಾನ ಮಧುಬನಕ್ಕೆ ಬಂದು ಬಿಡ್ತೀರಾ. ಭಕ್ತಿ ಮಾರ್ಗದಲ್ಲಿ 4 ಧಾಮಗಳ ಯಾತ್ರೆ ಮಾಡಿ ತಮ್ಮನ್ನು ತಾವು ಬಹಳ ಭಾಗ್ಯವಂತರೆಂದು ತಿಳಿದುಕೊಳ್ಳುತ್ತಾರೆ. ಮತ್ತು ಮಧುಬನದಲ್ಲಿಯೂ ಸಹ 4 ಧಾಮಗಳಿವೆ ಅಂದಾಗ 4 ಧಾಮಗಳ ಯಾತ್ರೆ ಮಾಡಿದ್ರ ಪಾಂಡವ ಭವನದಲ್ಲಿ ನೋಡಿ 4 ಧಾಮಗಳಿವೆ. ಯಾರೆಲ್ಲ ಬರುತ್ತಾರೆ ಪಾಂಡವ ಭವನಕ್ಕೆ ಹೋಗಿ ಬರ್ತೀರಾ ಅಲ್ವಾ? ಒಂದು ಶಾಂತಿ ಸ್ತಂಭ ಮಹಾಧಾಮ, ಎರಡನೆಯದು ಬಾಬ್ದಾದರವರ ರೂಮು, ಇದು ಸ್ನೇಹದ ಧಾಮ, ಮೂರನೆಯದು ಬಾಬ್ದಾದರವರ ಕುಟೀರ, ಇದು ಸ್ನೇಹ ಮಿಲನದ ಧಾಮ, ಮತ್ತು ನಾಲ್ಕನೆಯದು ಹಿಸ್ಟ್ರಿ ಹಾಲು. ತಾವೆಲ್ಲರೂ 4 ಧಾಮಗಳ ಯಾತ್ರೆ ಮಾಡಿದ್ರ ಅಂದಾಗ ಮಹಾನ್ ಭಾಗ್ಯವಂತರಂತೂ ಆಗ್ಬಿಟ್ಟಿದ್ದೀರಾ. ಶಕ್ತಿಶಾಲಿ ಆಗುವ ಅವಶ್ಯಕತೆ ಇದೆ ಅಂದಾಗ ಶಾಂತಿ ಸ್ತಂಭದ ಬಳಿ ತಲುಪಿರಿ. ವ್ಯರ್ಥ ವಿಚಾರಗಳು ಬಹಳ ತೀವ್ರವಾಗಿದೆ, ಬಹಳ ಫಾಸ್ಟ್ ಆಗಿದೆ ಅಂದಾಗ ಹಿಸ್ಟ್ರಿ ಹಾಲ್ಗೆ ತಲುಪಿರಿ. ಸಮಾನರಾಗುವ ದೃಢ ಸಂಕಲ್ಪ ಉತ್ಪನ್ನವಾದರೆ ಬಾಪ್ದಾದರವರ ರೂಮ್ಗೆ, ಬಾಬಾ ರೂಮಲ್ಲಿ ಹೋಗಿ ಒಳ್ಳೆಯದು. ಎಲ್ಲರೂ ಗೋಲ್ಡನ್ ಅವಕಾಶ ಪಡೆದುಕೊಂಡಿದ್ದೀರಾ, ಸುವರ್ಣ ಅವಕಾಶವನ್ನು ಪಡೆದಿದ್ದೀರಾ. ಆದರೆ ಅಲ್ಲಿದ್ದರೂ ಸಹ ಸದಾ ಸುವರ್ಣ ಅವಕಾಶವನ್ನು ಪಡೆದುಕೊಳ್ಳುತ್ತಾ ಇರಬೇಕು. ಅಂದರೆ ತಮ್ಮ ತಮ್ಮ ಸ್ಥಾನಗಳಲ್ಲಿದ್ದರೂ ಸಹ ಸುವರ್ಣ ಅವಕಾಶವನ್ನು ಪಡೆಯುತ್ತಿರಬೇಕು. ಒಳ್ಳೆಯದು. ಧೈರ್ಯವಂತರು, ಚೆನ್ನಾಗಿದ್ದೀರಾ ಅಂತಾರೆ ಬಾಬರವರು. ತುಂಬ ಸಾಹಸವಂತರಿದ್ದೀರಾ. ಕ್ಯಾಡ್ ಗ್ರೂಪು ಹೃದಯ ಹೃದಯ ತಜ್ಞರು ಯಾರಿರ್ತಾರೆ ಅವರು ಕುಳಿತಿದ್ರು. ಬಹಳ ಒಳ್ಳೆಯ ಕಾನ್ಫರೆನ್ಸು, ಎಲ್ಲರೂ ಸೇರಿ ಮಾಡಿದ್ದೀರಾ, ಚೆನ್ನಾಗಿ ಮಾಡಿದ್ದೀರಾ, ಪರಸ್ಪರದಲ್ಲಿ ಮೀಟಿಂಗು ಮಾಡಿದ್ದೀರಾ. ಮತ್ತು ಪ್ರೆಸಿಡೆಂಟ್ ಯಾರಿದ್ದಾರೆ ಅವ್ರಿಗೂ ಸಹ ಇಚ್ಛೆ ಇದೆ ಈ ಕಾರ್ಯ ಆಗಬೇಕೆಂದು. ಅಂದಾಗ ಹೇಗೆ ಎಲ್ಲರ ಇಚ್ಛೆ ಇದೆ, ಅವರನ್ನು ಸಹ ಯಾರಿಗೆಲ್ಲ ಇಚ್ಛೆ ಇದೆ ಅವರನ್ನು ಜೊತೆಯಲ್ಲಿ ಸೇರಿಸ್ಕೊಂಡು ಮುಂದುವರಿತಾ ಇರಿ. ಮತ್ತು ಜೊತೆ ಜೊತೆಗೆ ಯಾರೆಲ್ಲ ಬ್ರಾಹ್ಮಣರ ಮೀಟಿಂಗ್ ಆಗಿದೆ ಅವರಲ್ಲಿಯೂ ಕೂಡ ತಮ್ಮ ಪ್ರೋಗ್ರಾಮ್ಸ್ನ ಸಮಾಚಾರವನ್ನು ಹೇಳಿ ಸಲಹೆ ತಗೋಬೇಕು. ಬ್ರಾಹ್ಮಣರ ಮೀಟಿಂಗ್ ಮಾಡಿ ಸಲಹೆ ತಗೋಬೇಕು. ಸರ್ವ ಬ್ರಾಹ್ಮಣರ ಸಲಹೆಯಿಂದ ಮತ್ತಷ್ಟು ಶಕ್ತಿ ತುಂಬುವುದು. ಬಾಕಿ ಕಾರ್ಯ ಚೆನ್ನಾಗಿದೆ, ಮಾಡುತ್ತಾ ಹೋಗಿರಿ. ಈ ಒಂದು ಸೇವೆಯ ಕಾರ್ಯವನ್ನು ಹೆಚ್ಚಿಸುತ್ತಾ ಹೋಗಿ, ಹರಡಿಸುತ್ತಾ ಹೋಗಿ ಮತ್ತು ಭಾರತದ ವಿಶೇಷತೆಯನ್ನು ಪ್ರಕಟ ಮಾಡುತ್ತಾ ಹೋಗಿರಿ. ಪರಿಶ್ರಮ ಚೆನ್ನಾಗಿ ಪಡುತ್ತಿದ್ದೀರಾ, ಪ್ರೋಗ್ರಾಮ್ಸು ಚೆನ್ನಾಗಿ ಮಾಡಿದ್ದೀರಾ. ಮತ್ತು ಹೃದಯವುಳ್ಳವರು ತಮ್ಮ ದೊಡ್ಡ ಹೃದಯವನ್ನು ತೋರಿಸಿರಿ. ಯಾರೆಲ್ಲ ದೊಡ್ಡ ಹೃದಯ ತೋರಿಸಿದ್ದೀರಾ ಅವರಿಗೆ ಶುಭಾಶಯಗಳು, ಒಳ್ಳೆಯದು. ಡಬಲ್ ವಿದೇಶಿ ಸಹೋದರ ಸಹೋದರಿಯರ ಜೊತೆ ಬಾಬಾ ಮಾತಾಡ್ತಾ ಹೇಳ್ತಾರೆ, ಒಳ್ಳೆಯದು. ಪ್ರತಿ ಟರ್ನಲ್ಲಿ ಡಬಲ್ ವಿದೇಶಿಯರು ಬರುವುದು ಈ ಸಂಘಟನೆಗೆ ಚಾರ್ ಚಾಂದಿಡುವಂತಹದ್ದಾಗಿದೆ, ತುಂಬ ಶೋಭೆಯನ್ನು ಹೆಚ್ಚಿಸುವಂಥದ್ದಾಗಿದೆ. ಡಬಲ್ ವಿದೇಶಿಯರನ್ನು ನೋಡಿ ಎಲ್ಲರಿಗೂ ಉಮಂಗವೂ ಬರುತ್ತೆ. ಎಲ್ಲರೂ ಡಬಲ್ ವಿದೇಶಿಯರು ಡಬಲ್ ಉಮಂಗ ಉತ್ಸಾಹದಿಂದ ಮುಂದೆ ಹಾರುತ್ತಿದ್ದೀರಾ, ನಡೆಯುತ್ತಿಲ್ಲ, ಹಾರುತ್ತಿದ್ದೀರಾ. ಈ ರೀತಿ ತಾನೇ ಹಾರುವಂತಹವರ ಅಥವಾ ನಡೆಯುವವರ? ಯಾರು ಸದಾ ಹಾರುತ್ತಿರುತ್ತೀರಾ, ನಡೆಯುತ್ತಿಲ್ಲ, ಅವರು ಕೈ ಎತ್ತಿ ಒಳ್ಳೆಯದು. ಹಾಗೆ ನೋಡಿದಾಗ ವಿಮಾನದಲ್ಲಿ ಹಾರ್ಕೊಂಡು ಬರ್ತೀರಾ ಅಲ್ವಾ? ವಿಮಾನದಲ್ಲಿ ಹಾರ್ಕೊಂಡು ಇಲ್ಲಿ ಬರಬೇಕಾಗತ್ತೆ. ಅಂದಾಗ ಹಾರುವಂತಹ ಅಭ್ಯಾಸ ತಮಗೆ ಇದ್ದೇ ಇದೆ. ಶರೀರದಿಂದ ಹಾರುವುದು ಅದಾಗಿದೆ ವಿಮಾನದಲ್ಲಿ, ಇಲ್ಲಿ ಮನಸ್ಸಿನಿಂದ ಹಾರುವಂತಹದ್ದು. ಧೈರ್ಯವೂ ಸಹ ಚೆನ್ನಾಗಿಟ್ಟುಕೊಂಡಿದ್ದೀರಾ. ಬಾಬ್ದಾದರವರು ನೋಡಿ ಎಲ್ಲೆಲ್ಲಿ ಮೂಲೆ ಮೂಲೆಯಿಂದ ತನ್ನ ಮಕ್ಕಳನ್ನು ಹುಡುಕ್ಬಿಟ್ಟಿದ್ದಾರೆ ಅಲ್ವಾ? ತುಂಬ ಒಳ್ಳೆಯದು. ಹೇಳಿಸ್ಕೊಳ್ಳೋದ್ರಲ್ಲಿ ಡಬಲ್ ವಿದೇಶಿಯರು, ಹಾಗೆ ನೋಡಿದ್ರೆ ಒರಿಜಿನಲ್ ತಾವು ಭಾರತವಾಸಿಗಳೇ. ಮತ್ತು ರಾಜ್ಯವೂ ಸಹ ಎಲ್ಲಿ ಮಾಡ್ತೀರಾ? ಭಾರತದಲ್ಲಿಯೇ ಮಾಡಬೇಕು ಅಲ್ವಾ? ಆದರೆ ಸೇವಾರ್ಥವಾಗಿ 5 ಖಂಡಗಳಲ್ಲಿ ತಲುಪಿದ್ದೀರಾ ಮತ್ತು 5 ಖಂಡಗಳಲ್ಲಿ ಭಿನ್ನ ಭಿನ್ನ ಸ್ಥಾನಗಳಲ್ಲಿ ಸೇವೆಯು ಚೆನ್ನಾಗಿ ಉಮಂಗ ಉತ್ಸಾಹದಿಂದ ಮಾಡುತ್ತಿದ್ದೀರಾ. ವಿಘ್ನ ವಿನಾಶಕರಂತೂ ಆಗಿದ್ದೀರಾ ಅಲ್ವಾ? ಯಾವುದೇ ವಿಘ್ನ ಬಂದರೆ ಗಾಬರಿ ಪಡೋದಿಲ್ಲ ಅಲ್ವಾ? ಯಾಕೆ ಈ ರೀತಿ ಆಗ್ತಾ ಇದೆ, ಏನಾಗ್ತಾ ಇದೆ, ಆ ರೀತಿ ಭಯ ಪಡಲ್ಲ ಅಲ್ವಾ? ಏನಾಗ್ತಾ ಇದೆ ಅದರಲ್ಲಿ ಮತ್ತಷ್ಟು ಧೈರ್ಯ ಹೆಚ್ಚಿಸುವಂತಹ ಸಾಧನ ಆಗಿರಬೇಕು. ಮತ್ತಷ್ಟು ಧೈರ್ಯ ಹೆಚ್ಚಿಸ್ಕೊಳ್ಬೇಕು, ಗಾಬರಿ ಆಗಬಾರ್ದು. ಉಮಂಗ ಉತ್ಸಾಹ ಹೆಚ್ಚಿಸಿಕೊಳ್ಳುವಂತಹ ಸಾಧನವಾಗಿದೆ ವಿಘ್ನ.
ಈ ರೀತಿ ಪಕ್ಕಾ ಇದ್ದೀರಾ ಅಲ್ವಾ? ಪಕ್ಕಾನ ಅಥವಾ ಸ್ವಲ್ಪ ಸ್ವಲ್ಪ ಕಚ್ಚಾ ಇದ್ದೀರಾ? ಇಲ್ಲ, ಕಚ್ಚಾ ಎಂಬ ಶಬ್ದ ಇಷ್ಟ ಆಗೋದಿಲ್ಲ. ಪಕ್ಕಾ ಇದ್ದೀರಾ, ಪಕ್ಕಾ ಇರ್ತೀರಾ, ಪಕ್ಕಾ ಆಗಿನೇ ಜೊತೆಯಲ್ಲಿ ನಡೀತೀರಾ. ಒಳ್ಳೆಯದು. ದಾದಿ ಜಾನಕಿಜಿರವರು ಆಸ್ಟ್ರೇಲಿಯಾದ ಚಕ್ಕರಾಕಿ ಬಂದಿದ್ದರು. ಅವರು ಬಹಳ ನೆನಪು ಕೊಟ್ಟರು. ಆಸ್ಟ್ರೇಲಿಯಾದ ಎಲ್ಲ ಆತ್ಮಗಳ ನೆನಪು ಪ್ರೀತಿಯನ್ನು ದಾದಿಜಿಯವರು ಬಾಬ್ದಾದರವರಿಗೆ ತಿಳಿಸಿದ್ರು. ಬಾಪ್ದಾದಾ ಹೇಳ್ತಾರೆ, ಬಾಬ್ದಾದರವರ ಬಳಿ ಇಮೇಲಲ್ಲಿಯೂ ಕೂಡ ಸಂದೇಶ ಬಂದಿದೆ. ಬಾಬ್ದಾದರವರು ನೋಡ್ತಿದ್ದಾರೆ, ಈ ಕಾಲದ ದೊಡ್ಡ ಪ್ರೋಗ್ರಾಮು ಸಹ ಆ ರೀತಿ ಆಗ್ಬಿಡತ್ತೆ, ಹೇಗೆ ಆಗ್ಬಿಟ್ಟಿದೆ ಎಂಬುವ ಹಾಗೆ. ಎಲ್ಲರೂ ಕಲ್ತು ಬಿಟ್ಟಿದ್ದೀರಾ. ಸೇವೆಯ ಸಾಧನಗಳನ್ನು ಕಾರ್ಯದಲ್ಲಿ ತೊಡಗಿಸುವ ಒಳ್ಳೆಯ ಅಭ್ಯಾಸವಾಗಿದೆ. ಬಾಬ್ದಾದರವರಿಗೆ ಆಸ್ಟ್ರೇಲಿಯಾ ನಂಬರ್ 1 ಆಗಿ ಕಾಣುತ್ತಿದೆ. ಆದರೆ ಈಗ UK ಸ್ವಲ್ಪ ನಂಬರ್ ಮುಂದೆ ತೆಗೆದುಕೊಳ್ಳಬೇಕು, ಮುಂದೆ ಬರಬೇಕು, ಮುಂದೆ ಹೋಗ್ತಾ ಇದೆ. ಆಸ್ಟ್ರೇಲಿಯಾ ಮೊಟ್ಟ ಮೊದಲು ನಂಬರ್ 1 ತೆಗೆದುಕೊಂಡಿದೆ. ಈಗ ಮತ್ತೆ ಆಸ್ಟ್ರೇಲಿಯಾಗೆ ನಂಬರ್ 1 ಆಗಲೇಬೇಕು. UK number 2 ಆಗಬಾರದು, ನಂಬರ್ 1 ಆಗಬೇಕು. ಆಸ್ಟ್ರೇಲಿಯಾದ ಹಳೆ ಮಕ್ಕಳು ಬಾಬ್ದಾದರವರಿಗೆ ನೆನಪಿದ್ದಾರೆ. ಮತ್ತು ಬಾಬ್ದಾದರವರ ಮುದ್ದು ಮಗು ನಿರ್ಮಲ್ ಆಶ್ರಮ್ ಅಂತಾರೆ ಬಾಬಾ. ತಾವು ಹೇಳ್ತೀರಾ ನಿರ್ಮಲಾ ದೀದಿ ಎಂದು, ದೀದಿ ಹೇಳ್ತೀರಾ ಅಲ್ವಾ? ಆದರೆ ಬಾಪ್ದಾದಾ ಶುರುವಿನಿಂದ ಅವರಿಗೆ ಟೈಟಲ್ ಕೊಟ್ಟರು ನಿರ್ಮಲ್ ಆಶ್ರಮ್ ಎಂದು. ಆ ಆಶ್ರಮದಲ್ಲಿ ಅನೇಕ ಆತ್ಮಗಳಿಗೆ ಆಶ್ರಯ ಕೊಟ್ಟರು. ಮತ್ತು ಬಾಬನಿಗೆ ಮಕ್ಕಳಾದರು, ಮಕ್ಕಳಾಗ್ತಾನೂ ಇದ್ದಾರೆ, ಆಗ್ತಾನೂ ಹೋಗ್ತಾರೆ. ಅಂದಾಗ ಒಬ್ಬೊಬ್ಬರು ಆಸ್ಟ್ರೇಲಿಯಾ ನಿವಾಸಿ ಮಕ್ಕಳಿಗೆ ವಿಶೇಷ ನೆನಪು, ವಿಶೇಷವಾಗಿ ಎದುರುಗಡೆ ಕುಳಿತಿದ್ದೀರಾ ಆಸ್ಟ್ರೇಲಿಯಾದವರಲ್ವಾ, ಎದುರುಗಡೆ ಕುಳಿತಿದ್ದೀರಾ ಅಲ್ವಾ? ಆಸ್ಟ್ರೇಲಿಯಾದವರು ಎದ್ದೇಳಿ, ಬಹಳ ಒಳ್ಳೆಯದು. ಎಷ್ಟು ಉಮಂಗ ಉತ್ಸಾಹ ಇವರಿಗೆ ಬರ್ತಾ ಇದೆ. ವಿಶ್ವದ ಸೇವೆಗಾಗಿ ಒಳ್ಳೆಯ ತಯಾರಿಗಳು ಮಾಡುತ್ತಿದ್ದಾರೆ. ಬಾಬ್ದಾದರವರ ಸಹಯೋಗವಿದೆ ಮತ್ತು ಸಫಲತೆಯಂತೂ ಇದ್ದೇ ಇದೆ. ಒಳ್ಳೆಯದು. ಈಗೇನು ದೃಢ ಸಂಕಲ್ಪ ಮಾಡ್ತಿದ್ದೀರಾ? ಈಗ ಈ ಸಂಕಲ್ಪದಲ್ಲಿ ಕುಳಿತುಕೊಳ್ಳಿ. ಸಫಲತೆ ನಮ್ಮ ಜನ್ಮಸಿದ್ಧ ಅಧಿಕಾರವಾಗಿದೆ. ವಿಜಯ ನಮ್ಮ ಕೊರಳಿನ ಮಾಲೆಯಾಗಿದೆ. ಈ ನಿಶ್ಚಯ ಮತ್ತು ಆತ್ಮಿಕ ನಶೆಯಲ್ಲಿ ಅನುಭವಿ ಸ್ವರೂಪರಾಗಿ ಕುಳಿತುಕೊಳ್ಳಿ. ಒಳ್ಳೆಯದು. ನಾಲ್ಕು ಕಡೆಯ ಚಿಂತೆಯಿಂದ ಮುಕ್ತರು ನಿಶ್ಚಿಂತ ಚಕ್ರವರ್ತಿಗಳಿಗೆ, ಸದಾ ನಿಶ್ಚಿಂತ ಪ್ರಿಯ ಚಕ್ರವರ್ತಿ ಸ್ವರೂಪದಲ್ಲಿ ಸ್ಥಿತರಾಗಿರುವಂತಹ ಮಕ್ಕಳಿಗೆ, ಸರ್ವ ಖಜಾನೆಗಳಿಂದ ಸಂಪನ್ನರು, ರಿಚೆಸ್ಟ್ ಇನ್ the world, ವಿಶ್ವದಲ್ಲೇ ಅತ್ಯಂತ ಸಿರಿವಂತ ಮಕ್ಕಳಿಗೆ, ಸದಾ ಉಮಂಗ ಉತ್ಸಾಹದ ರೆಕ್ಕೆಗಳಿಂದ ಹಾರುವ ಕಲೆ ಇರುವ ಮಕ್ಕಳಿಗೆ, ಸದಾ ಸಮಾಪ್ತಿಯನ್ನು ಸಮೀಪ ತರುವಂತಹ ಬಾಬ್ದಾದರವರ ಸಮಾನರಾಗಿರುವ ಮಕ್ಕಳಿಗೆ ಬಾಬ್ದಾದರವರ ನೆನಪು, ಪ್ರೀತಿ, ಹೃದಯದ ಆಶೀರ್ವಾದಗಳು, ವರದಾತನ ವರದಾನ ಮತ್ತು ನಮಸ್ಕಾರಗಳು.
ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ವರದಾನ: ಸ್ವಯಂನ ಸರ್ವ ಬಲಹೀನತೆಗಳನ್ನು ದಾನದ ವಿಧಿಯಿಂದ ಸಮಾಪ್ತಿ ಮಾಡುವಂತಹ ದಾತ ವಿಧಾತ ಆಗಿರಿ. ವರದಾನದ ವಿಶ್ಲೇಷಣೆ: ಭಕ್ತಿಯಲ್ಲಿ ಈ ನಿಯಮವಿರುತ್ತೆ. ಯಾವಾಗ ಯಾವುದೇ ವಸ್ತುವಿನ ಕಡಿಮೆ ಆಗತ್ತೆ ಆಗ ಹೇಳ್ತಾರೆ ಅದನ್ನು ದಾನ ಮಾಡಿ. ಯಾವುದು ನಿಮ್ಮ ಹತ್ರ ಕಡಿಮೆ ಇರುತ್ತೆ ಅದನ್ನು ದಾನ ಮಾಡಿ. ದಾನ ಮಾಡುವುದರಿಂದ ಕೊಡೋದು ಅಂದರೆ ಅರ್ಥ ತಗೊಳ್ಳೋದು. ಯಾವಾಗ ನೀವು ಯಾವುದು ಕಡಿಮೆ ಇರುತ್ತೆ ಅದನ್ನು ದಾನ ಮಾಡಿದ್ರೆ ಅದು ಜಾಸ್ತಿ ಬರುತ್ತೆ. ಅಂದಾಗ ಯಾವುದೇ ಬಲಹೀನತೆಯನ್ನು ಸಮಾಪ್ತಿ ಮಾಡಲು ದಾತರು ಮತ್ತು ವಿಧಾತರಾಗಿರಿ. ಒಂದು ವೇಳೆ ತಾವು ಅನ್ಯರಿಗೆ ಬಾಬನ ಖಜಾನೆಗಳನ್ನು ಕೊಡಲು ಆಶ್ರಯದಾತರಾದರೆ ಬಲಹೀನತೆಗಳು ಸ್ವತಃವಾಗಿ ದೂರವಾಗುತ್ತವೆ. ತಮ್ಮ ದಾತ ವಿಧಾತತನದ ಶಕ್ತಿಶಾಲಿ ಸಂಸ್ಕಾರವನ್ನು ಇಮರ್ಶ್ ಮಾಡಿಕೊಂಡಾಗ ಬಲಹೀನ ಸಂಸ್ಕಾರಗಳು ಸ್ವತಃವಾಗಿ ಸಮಾಪ್ತಿ ಆಗುತ್ತವೆ. ಸ್ಲೋಗನ್: ತಮ್ಮ ಶ್ರೇಷ್ಠ ಭಾಗ್ಯದ ಗುಣವನ್ನು ಗಾಯನ ಮಾಡುತ್ತಾ ಇರಿ, ಬಲಹೀನತೆಗಳ ಗುಣಗಾನ ಮಾಡಬೇಡಿ. ತಮ್ಮ ಶ್ರೇಷ್ಠ ಭಾಗ್ಯದ ಗುಣಗಾನ ಮಾಡುತ್ತಾ ಇರಿ, ಬಲಹೀನತೆಗಳು ಅಲ್ಲ. ಅವ್ಯಕ್ತ ಇಶಾರೆ: ಸಹಜ ಯೋಗಿ ಆಗಬೇಕಾದರೆ ಪರಮಾತ್ಮನ ಪ್ರೀತಿಯ ಅನುಭವಿಗಳಾಗಿರಿ. ಯಾರ ಜೊತೆ ಪ್ರೀತಿ ಇರುತ್ತೆ ಅವರಿಗೇನು ಇಷ್ಟ ಆಗತ್ತೆ ಅದನ್ನೇ ಮಾಡಲಾಗತ್ತೆ. ಅಂದಾಗ ಬಾಬರವ್ರಿಗೆ ಮಕ್ಕಳು ಅಪ್ಸೆಟ್ ಆಗೋದು ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಎಂದಿಗೂ ಈ ರೀತಿ ಹೇಳಬೇಡಿ, ಏನು ಮಾಡೋದು, ಮಾತೇ ಆ ರೀತಿ ಇತ್ತು, ಪರಿಸ್ಥಿತಿ ಆ ರೀತಿ ಇತ್ತು ಅಂತ ಹೇಳಬೇಡಿ. ಅದಕ್ಕಾಗಿ ಅಪ್ಸೆಟ್ ಆಗಿಬಿಟ್ವಿ ಅಂತ ಹೇಳಬೇಡಿ. ಒಂದು ವೇಳೆ ಮಾತು ಅಪ್ಸೆಟ್ ಆಗುವಂಥದ್ದು ಬಂದರೂ ಕೂಡ ನೀವು ಅಪ್ಸೆಟ್ ಸ್ಥಿತಿಯಲ್ಲಿ ಹೋಗಬೇಡಿ. ಹೃದಯದಿಂದ ಬಾಬಾ ಅಂತ ಹೇಳಿ ಮತ್ತು ಅದೇ ಪ್ರೀತಿಯಲ್ಲಿ ಸಮಾವೇಶವಾಗಿರಿ. ಓಂ ಶಾಂತಿ.